ಬರೆಯೋದು ಬೇಡ ಮಾರ, ಬರೆಯ ಚಂದನ ಅನಿಲನ ಹೆಸರು ಎಂತದ ಮಾಡಿರ್ತಾರೆ, ನಯನನ ಹೆಸರು ಎಂತದೋ ಆಗಿರ್ತದೆ.
ಯಾರಿಲ್ಲ.
ನಾವು ಚಂದ ಬುಕ್ ಬರ್ದಿಡೋದು, ಅವ್ರು ಒಂದ್ ದಿವಸ ಬರೆಯೋದು ಹಾಳು ಮಾಡೋದು.
ಅಲ್ಲಿ ನೀರು ಕೇಳಿದ್ರೆ ಕೊಡ್ತಾರೆ ಕಣ. ಕುಡಿಯೋಕಲ್ಲ ಕಣ, ಬಾಯಿ ಮುಚ್ಬೇಕು.
ಬುಕ್ ಅವ್ರಿಗೆ ತಂದು ಕೂಡ ಅಲ್ಲಿ ಹೋಗಿ. ನಾನು ಕಪ್ಪೆಯ ಮರಿ.
ನಾನು ಎಂತ?
ಪಪ್ಪು ಎದ್ನಲ್ಲ.
ನಾನು ಮೀನಲ್ಲ.
ನಾನು ಮೀನಲ್ಲ, ಕಪ್ಪೆಯ ಮರಿ.
ಹೌದು.
ಅವ್ನು ನೋಡಿ ನಾಗ ಮೀನ್ ಹಿಡಿತಾನ ಅಂತ ಹೇಳಿ.
ಇದು ಯೂಟ್ಯೂಬಿಗೆ
ಬಂದ್ರು ಬಂದು ಬೇಡ.
ನಾಗ ಹೊಳೆ ಬದಿ ಮೀನ್ ಹಿಡಿತಾನ, ಒಳ್ಳೇದಾಯ್ತು.
ಹಾ, ಉದ್ಯೋಗ
ಮದುವೆ ಆದ್ರೆ ಒಳ್ಳೆ ಮೀನ್ ತಿನ್ಬೋದು.
ಒಳ್ಳೆ ಇದು ಸಿಗುತ್ತೆ.
ಹೊಳೆ ಬದಿ ಮೀನು ಹಿಡಿಯುವ ಹವ್ಯಾಸ.
ಮೊನ್ನೆ ತಾನೇ ಅಂಕಲ್ ಬಗ್ಗೆ ಮಾತಾಡಿದ್ದೀವಿ, ನೋಡಿದ್ರೆ ಮರನೇ ಇಲ್ಲ ಅಂತ.
ಏ ಮೊನ್ನೆ ಶಿಶು ಮನೆ ಕೆಲ್ಸಕ್ಕೆ ಹೋದಾಗಲೇ ಹೇಳಿ ನಾವು
ಇಲ್ಲ, ನಾನು ನೋಡಿ ಮೊನ್ನೆ ಮಾತಾಡಿತ್ತಲ್ಲ.
ನೀವು ಅಲ್ಲಿ ಎಲ್ಲಿ
ಸರಿ, ಹೆಕ್ಕು ಹೆಕ್ಕು ಅಂತೀಯ.
ಸರಿ, ಕಟ್ಟಿದ್ರೆ 4 ಗಂಟೆ ಆಗಿತ್ತ ಬತ್ತಾ?
ಇದೆಲ್ಲ ಬೇಕು, ಹಿಂಗೆ ತೋರಿಸ್ಬೇಕಾ?
ಹಾ, ತೋರಿಸಿ ತೋರಿಸಿ.
ನೋಡಿದ್ದೀನಿ. ಸುಮ್ಮನೆ ಇರ್ತೀಯ, ನಮ್ಮಂತ ದೇವರಂತ ಹುಡುಗರು ಯಾರು ಸಿಗಲ್ಲ.
ಸುಜಿ ಇಲ್ಲಿ ತೋರ್ಸ,
ನಮಸ್ತೆ.
ಇವೆಲ್ಲ ಓಡೋತಿದ್ಯಾ?
ತೋರ್ಸದನ್. ಹ್ಮ್.
ಬೈಕ್ ಇವನಿಗೆ ಬೈಕು ಕಾಣ್ಲ ಕಣ ದಾರಿಲಿ. ಮತ್ತೆ ಮನೆಯೊಳಗೆ ಹೋಗಿ ಮತ್ತೆ ಓಡ್ ಬರ್ತಿದ್ದ. ನನ್ನ ಬೈಕ್ ಯಾರೋ ಹೊರಗೆ ಇಟ್ಟಾರೆ ಅಂತ.
ಕೀ ಕೀ ತಗೊಳಕ್ ಹೋಗಿದ್ ನಾನು.
ನಿಮ್ಮ ಅಪ್ಪ ಬಂದ್ರ ಮನೆ ಒಳಗೆ.
ನಾನಿರ್ಲಲ್ಲ ನಾನೇ.
ಕೊಂಚ ಕೊಂಚ ಮುರಿಯ.
ಹಂಗೆ ಹುಣಸೆ ಮರ ಹತ್ತು, ಹುಣಸೆಕಾಯಿ ನೋಡಿ.
ಏನಾ ಮನೇಲೆ ಇದ್ದೆ, ನೀ ಎಲ್ಲೋಗಿದ್ದೆ?
ಒಳಗೆ ಹಿಂಡಕ್ಕೆ ಬಟ್ಟೆ ಒಗ್ಯಾಕೆ.
YouTube video.
ತಿಂಡಿ ತಿಂದಿರಲಿಲ್ಲ, ಅಪ್ಪ ಬೇರೆ ಇರ್ಲಿಲ್ಲ, ಹೊಟ್ಟೆ ಹಸಿತಿತ್ತ.
ಆ ಮರ ಕಡ್ದಿದ
ಹಾ, ಇಲ್ಲಿ ಹಿಂಗ್ ಮರ ಒತ್ತಿ ಇಟ್ಕೊಂಡು ಕುಯ್ದ ಆಮೇಲೆ.
ಇದಕ್ಕ.
ಹಾ, ಆ ಹರೆ ಆ ಕಡೆ ಪಕ್ಕದ ಹರೆ ಇದೆಯಲ್ಲ, ಅದನ್ನ ಗಟ್ಟಿ ಹಿಡ್ಕೊಂಡು ಇಲ್ಲ ಲಾಸ್ಟ್ ಒಂದು ಪಾಯಿಂಟ್ ಇದೆ, ಇಳಿಯೋಣ ಅನ್ನೋಕ್ ಒಂದ್ ಮನ್ಸು.
ಹಾ ಹಾ,
ಇಷ್ಟಾಗಿದೆ ಮರ, ಹರೆ ಇಳಿಸೇ ಇಳಿದ್ ಬಿಡೋದು ಅಂತ ಹೇಳಿ ಆ ಕಡೆ ಈ ಕಡೆ ನೋಡಿದ್ರೆ ಇಲ್ಲಿ ಯಾರೋ ಕಾಣ್ತಾರ ಅಂತೇಳಿ, ಇಲ್ಲಿ ಯಾರು ಕಾಣಂಗೇ ಇಲ್ಲ.
ಮಿಷಿನ ಮಿಷಿನೆಲ್ಲ ಇದು ಕೈ ಕರ್ಗಸ.
ಮಿಷಿನ್ ಅಲ್ಲ, ಗರ್ಗಸ.
ಕಡಿ ಅಲ್ಲಿಗೆ
ಬೇಗ ಬೀಳ್ತು.
ಬೇಗ ಬೀಳ್ತು ಕಡೆ. ಏ.
ಹಾ, ಅದೇ ಹರೆನ ಕಡಿ, ಅಲ್ಲಿಗೆ ಕಡಿಯ. ಏಯ್, ಈ ಕಡೆ ಹರೆನೇ ಕಡಿ, ಈ ಕಡೆ ಹರೆನೇ.
ಅಲ್ಲ
ಫಸ್ಟ್ ಅಡಿಗೊಚ್ಚಿ ಸಾಕು.
ಅಡಿಗೆ ಹಚ್ಚಾಕ ಹೊಡಿ, ಅವ್ನು ಕೆಳಗೆ ಇಳಿದ್ ಬರೋದು ನಾಲ್ಕೇ ಏಟಿಗೆ ಬೀಳ್ಬೇಕದು.
ಪೂರ ಮುರ್ಕುತ್ತದ, ಕೊನೆಗೆ ಸೀನ್ ಹಿಡ್ಕುತ್ತಾರೆ. ವಿಡಿಯೋ ಮಾಡ ಕಡಿಯೋದು.
ಹಗ್ಗ ಹಾಕೊಡು, ಹಿಂಗೆ ಹಿಂಗೆ ಹೇಳ್ಕೊಬಿಡೋಣ ಈ ಕಡೆ.
ಕೊಡಿದ್ರು ಕೊಡ್ದು ನೀನು.
ಅಲ್ಲಿ ಸಸಿ ಮೇಲೆ ಮಾತ್ರ ಬೀಳಿಸ್ಬೇಡ ಅಷ್ಟೇ, ಇನ್ನು ಏನಾರ ಮಾಡು.
ಹಗ್ಗ ಬಿಚ್ಚಿ, ಹಗ್ಗ ಬಿಚ್ಚಿ.
ಇಲ್ಲ, ಇಲ್ಲ.
ಅವ್ರಂತ ನಿನ್ನೆ ಕೆಲಸ ಮಾಡಿದ್ ನಾವು ಇವತ್ತು ಬೋರ್ ಹೊಡಿದ್ದಾರ ತರ ಮಾಡ್ತೀವಿ.
ಸಾಕು.
ನಾಗಣ್ಣ ಇವತ್ತೇ ಪಾರ್ಟಿ ಕೊಡ್ಸ್ಬೋದಿತ್ತು ಮಾರ್ರೆ, ನಿನ್ನೆ
ಹಾಕಲ್ಲ.
ಹೌದು
ಬೇಡ.
ಖಾಲಿ ತಿನ್ನೆಂತ ಮಾಡ್ತೇನೆ
ಹೌದು ಮಾರ್ರೆ, ಎಲ್ಲ ಖಾಲಿ ಆದ್ಮೇಲೆ ಬಿಡಿ, ಬೇಡ ಬೇಡ.
ಸುರ್ಗ್ಲ ಮತ್ತೆ.
ಯಾರು ಮೀನು ಹಿಡಿಯೋಕೆ ಹೆಣ್ಣಾಡ್ತಾ ಬಿತ್ಕೊಂಡ.
ಹೌದಲ್ಲ?
ಹೊಳೆ ಒಳಗೆ ಹೋಗೋಣ ಗಾಡಿ? ಹೊಳೆ ಒಳಗೆ ಹೋಗಲ್ಲ ಗಾಡಿ. ಬೇಲಿ ಆಯ್ತು. ನಿಧಾನ ಮಾಡ್ರಿ, ಈಗ ಹಚ್ಕೊಂಡು ಬರ್ರ ಜಾರ್ ಬಿಡ್ತಾವೆ. ಒಂದ್ಸಲ ನೆರೆ ಬಂದಾಗ ಮಾಡಿದ್ರಲ್ಲ ವಿಡಿಯೋ.
ಹಾ ಹೌದು, ಜಾಸ್ತಿ. ಓ, ಇದು ಮೋಟ್ರ್ ಇಟ್ಟಿದೆ ಈ ಥರ,
ಹ್ಞೂ
ಭಯಂಕರ ಟೆಕ್ನಿಕಲ್ ಇಟ್ಟಂಗಿದೆ.
ಹೌದು.
ಅವನು ಅಲ್ಲೆಲ್ಲ ಹೋದ, ನಾವೀಗ ಕೆಳಗೋಗ್ಬೇಕಾ?
ಹಾಂ
ಹಾಂ,
ಹಾಂ
ಯಾರ ಬರ್ಬೇಕಾ? ಹೆಂಗೆ ನೀ ಹೆಂಗೆ ಹೋಗಿದ್ದ? ಮಾವಿನ ಮರದ ಮೇಲೆ?
ಹಾಂ ನಿಧಾನ ಹೋಗಿ.
ಏನು ಹಂಗಿಲ್ ಬರೋಕ್ಕಲ್ಲ
ಅಷ್ಟೊತ್ತನ ನಾ ಫ್ರೀ ಸಿಕ್ಕಿದ್ದು ಇವತ್ತೇ ನಾನು.
ಇವತ್ತೇ? ಹೌದು.
ಅದು
ಫಸ್ಟು ಎನರ್ಜಿ ಡ್ರಿಂಕ್ಸ್ ತಗೊಂತಾರಂತ ಹಂಗಾದ್ಮೇಲೆ
ಹೌದಾ? ಆಮೇಲಂತ. ಏ ಇರ, ಏ ಬಾಬಾ, ನಂಗೆ ಹೋಗಕ್ಕೆ ಹೆದರಿಕೆ ಆಯ್ತು.
ಹೋಗಿ. ನಾನು ಅದೇನು ಹಿಂದೆ.
ಬರ್ರಿ ಬರ್ರಿ
ಹಿಂದಾಗಲ್ಲ, ಮುಂದೆ ಬಾ. ಏ ಅಲ್ಲಿ ಹೆದರಿಕೆ ಆಯ್ತು ಮರ ಅಲ್ಲಿ.
ಬನ್ನಿ ಅಣ್ಣ, ಏನಾಗಲ್ಲ.
ಬನ್ನಿ.
ಹಾಂ.
ಜುಯ್ಯ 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 ಫುಲ್ಲು ಟೈಟಾಗಿ ಬಂದರೂ ಹೋಗ್ತೀವಿ.
ಹೌದು ಮರ.
ಏನಾಗಲ್ಲ. ಬಂದ್ರಾ?
ಬಂದೆ.
ಇಲ್ಲಿಂದ ಹಿಂಗೆ ಇಳಿತೀರಾ, ಮುಂದೆ ಹೋಗಿ ಇಳಿತೀರಾ?
ಮುಂದಾಗಿ ಇಳೈತಿ.
ಇಲ್ಲಿ ಅಂತ.
ಓ ಮೈ ಗಾಡ್. ಹಿಂಗೆ ನೋಡ್ತೀನಿ, ಟ್ರೈ ಮಾಡ್ತೀನಿ ಇಲ್ಲಿ. ಈಗ ಬಂದೆ.
ಅಲ್ಲಿ ನೋಡಿ, ಹಳೆ ಇದರಲ್ಲಿ ನೀರು ಬರೋದು ಬಿಟ್ಟು ಡೈಪರೇ ಬಿಟ್ಟು ಇಲ್ಲಿ.
ಅಲ್ಲ ಥು. ಅಲ್ಲ, ನೀರು ಪೂರ್ತಿ ಒಣಗಿ ಕತೆ ಆಗಿದೆ. ಇಲ್ಲಾರೋ ಮೋಟ್ರ್ ಹಾಕಿದ್ದಾರೆ. ಇದೇನು ಇದು ಬ್ರಿಡ್ಜಾ? ಕಲ್ಲಲ್ಲ, ಸೇತುವೆ ಯಾವುದೋ ಇರ್ಬೋದು. ಜಾನುವಾರುಗಳೆಲ್ಲ ನೋಡು ಪಾಪ.
ಕಿರಣ್ ಅವ್ರದ್ದು ಟಿವಿ ಸೋತ್ರು ನೋಡ್ರಿ, ಮೂರನೇ ಪೇಜ್ ಬಂದ್ಬಿಟ್ಟದ.
ಹೌದಾ? ಪರವಾಗಿಲ್ಲ ಮಾರ್ರೆ. ಇದು ಹೊಳೆ ಒಳ್ಳೊಳ್ಳೆ ಹೈವೇ ಇದ್ದಂಗಿದೆ ಅಲ್ಲ ಭೂಮಿ. ಎಲ್ಲೇ ಇದೆಯಾ?
ಇದರಲ್ಲಿ ಇದಾವ ಮೀನಾ? ಅನ್ನಿ, ಮೀನಿದಾವ ಇದರಲ್ಲಿ? ಹಾಂ,
ನಾನಾಗಿದ್ರೆ ಇದೇ ನೀರಿಗೆ ಯಾರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೆ.
ಏಕೆ?
ಅಲ್ಲ ಮಾರ್ರೆ, ಇಷ್ಟೊತ್ತವರೆಗೆ ಎರಡು ಬಾಟ್ಲಿ ಇರ್ಕೊ ಬಂದಿದ್ದೀರ ಅಂದ್ರೆ ಕುಡಿಯೋರು ಯಾರು ಇಲ್ಲ ಮಾರ ಅಂದ.
ಹಾಂ ಹಾಂ,
ಏ ಅಕ್ಕ ಕಣ ಇದಾರಲ್ಲ, ಅಕ್ಕ ಕಣ ಕೊಟ್ಟರೆ ಉಳ್ಸಕ್ಕ ಇವತ್ತು ಗ್ಯಾರಂಟಿ ದೈವ
ಏ ಇಲ್ಲ,
ತಂದಿದ್ದೀರ.
ನೀವು ಇದನ್ನು ತೆಗಿಯಂಗಿಲ್ಲ ಅತ್ತ ಬೆತ್ತಲೆ ಎಲ್ಲ.
ಎಂತಾಗ ಅಂಟಲ್ಕಾಯಿ ಎಂತಾಗ ಅಂಟಲ್ಕಾಯಿ ತಿಂತಗೋ ನಾವು
ಅರುಳು ನೋಡಿ ಚೆನ್ನಾಗಿರೋದಾದ್ರೆ.
ಮೊನ್ನೆ ಎಲ್ಲೋ ನೋಡಿದೆ ಉಳ್ಬಿಟ್ಟಿದ್ರೆ ಒಳ್ಳೆ ಮತ್ತೆ ಇಲ್ಲ ಸುಣ್ಣ ಹಾಕೊಳ್ಳಿ.
ಸುಮ್ಮನೆ ನೀವು ಹಾಕ ಅಲ್ಲಿ ಮತ್ತೆ ಸ್ವಲ್ಪ ಇರೋದು.
ಎಲ್ಲ ಕಡೆ ಹೋಗುತ್ತೆ.
ಹ್ಞೂ,
ಇಲ್ಲಿ ಅಲ್ಲ ಅಲ್ಲ ಇಲ್ಲೇ ಇಲ್ಲಿ ಪೂರ ಮೀನು ಹೋಗಿ ಬರ್ತವೆ.
ಇಲ್ಲಿ ಮಾತ್ರ ಶಿಷ್ಯ. ಏಯ್ ಶಿಷ್ಯ, ಇಲ್ಲ ಅಂತ ಐತಿ.
ಮೊನ್ನೆ ಇಳಿಲ್ಲ ನಾನು ಅಲ್ಲಿ.
ಏಡಿ ಇರ್ಬೋದು ಅದರಲ್ಲಿ.
ಪೂರ್ತಿ ತೆಗೆದು ಬೇಡ, ಇರ್ಲಿ. ಪೂರ ಸೇಟೆ ಮತ್ತೆ ಮತ್ತೆ ಯಾವ ಗುಂಡಿ ಇಲ್ಲ, ಇನ್ನು ಇದ್ರೆ ಕೆಳಗೆ ಹೋಗ್ಬೇಕು.
ಸೇತುವೆ ಹತ್ರ ಹೋಗ್ಬೇಕು. ದೊಡ್ಡೊಳಗ
ಅಲ್ಲಿ ಬರಕ್ಕೆ ಯಾವ ಗುಂಡಿ ಇಲ್ಲ. ಇಲ್ಲೇ ನೀರಿಲ್ಲ ಅಂದ್ಮೇಲೆ ಅಲ್ಲಿ
ಗಂಟೆ ಎಷ್ಟಾಯ್ತಾ?
ಹಿಡಿದಿಟ್ಕೊಡ್ತೀನಿ ಚೀಲ.
ನಾನೇ ಕೊಡ್ತೀನಿ ಅನಿಲನ್ನು.
ಇದು ಕೊಡ್ಲಾ? ಇದ
ನೋಡು ಬಿಡ ಹೇಳ.
ಹೌದು. ತೋರಿಸಿ ಕಡೆ. ಸೂಪರ್.
ಅದೆಲ್ಲ ನೀರು ತೊಳೆಯುತ್ತಾ ಹೋಗ್ಬಿಟ್ಟು.
ಹೌದು ಅಲ್ಲ. ಹ್ಞೂ.
ಮತ್ತೆ ಬಂತು ಅಂತ ಕಾಣ್ತದೆ.
ಮುಂದೆ
ಸ್ವಲ್ಪ ಸೌಂಡ್ ಆದ ಮೊದ್ಲು ಮತ್ತೆ ನಾನು ಕಪ್ಪೆಯ ಮರಿ.
ಮತ್ತೆ ಅಲ್ಲ, ಅದಕ್ಕೆ ಮತ್ತೊಂದು ಬರ್ತದಾರ
ನಾನು ಮೀನಲ್ಲ, ಕಪ್ಪೆಯ ಮರಿ.
ಪುನಃ ಒಂದಿಷ್ಟು ಬಂದು ಅವು ಹೋತಾವ.
ಮೀನು.
1.5 ಕೆಜಿ ಮೀನೈತಿ.
ಇದಾವ ಮೀನಿದೆ ನೋಡಿ.
ನೀರು ಬರ್ಲ ಎಲ್ಲ ಬರಲ್ಲ.
ಇದೆ ಅಣ್ಣ, ಇದೇ ಹೇಳಿದ್ ನಾನು ಮೀನು. ಉರಿ ಗಿರ್ಲ,
ಎಂತ ಎಂತ ಮೀನದು?
ಆ ಮುಳ್ಳು ಹೊಡಿತದೆ.
ಉರಿ ಗಿರ್ಲ ಗಿರ್ಲ ಹೊಡೆದ್ರೆ ಉರಿ ಅಂದ್ರೆ
ಹಾಂ, ಮುಳ್ಳು. ಹಾಕಿ ಹಾಕಿ.
ಹೌದು, ಒಂದು ಅರ್ಗುಲಿ ಬಂತು, ಅರ್ಗುಲಿ.
ದೊಡ್ಡಕೈತ ಸಣ್ಣದ.
ಹ್ಞೂ
ನಾನು ಆವಾಗಲೇ ವಿಷ ಕಣ ಹಿಡ್ದು ತೋರಿಸ್ತಾನೆ.
ಹ್ಞೂ, ಆ ಉದ್ದುದು.
ಗಿರ್ಲು ನೋಡಿ ಇಲ್ಲ, ಇದು ಹೊಡೆಯೋದು ಇದು. ಮುಳ್ಳು ಹೊಡಿತಂದ್ರೆ ಉರಿ.
ಹಾಂ, ಮುಳ್ಳಿರುತ್ತಲ್ಲ ಅದು.
ಅದು ಹೊಡೆಯೋದು ಬೇಡ.
ತೋರ್ಸು.
ಇದೆ ಗಿರ್ಲು.
ಹಾಂ, ಇದೆ
ಹ್ಞೂ, ಮುಳ್ಳಿದೆ ಅದು. ಸರಿ.
ಇಲ್ಲುಂಟಲ್ಲ.
ಹಾಂ, ಅದು ಹೊಡೆಯುತ್ತಲ್ಲ, ಕುಯ್ದೇ ಹೋಗುತ್ತೆ.
ಕುಯ್ಯೋದಲ್ಲ, ಇಂಜೆಕ್ಷನ್ ಥರ ಅಷ್ಟೇ.
ಹ್ಞೂ, ಹಾಂ ಹಾಂ. ಓ,
ಹ್ಞೂ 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 ಹ್ಞೂ
ಇದು ಎಂತ ರೀ? ಹಾವು ಥರ ಇದೆ. ಹಾವಾ?
ಹಾಂ,
ಕೊಕ್ಕು.
ಆವಾಗಿದ್ರೆ ಅವ್ನು ಹಿಡಿತಿದ್ ನಾವು.
ನಾನು ನೋಡಿ ಹೆಂಗೆ ನೆಟ್ಟಗಾತ್ ನೋಡು.
ತೋರಿಸಿ ಕಡೆ. ಹ್ಞೂ
ನಾನು ಅಕ್ಕಿ ನೋಡಿ ನಮ್ದು ತುಂಬ ಗೊತ್ತಿದೆ.
ನಾನು ಬರೋಕ್ಕೆ ಟೈಟ್ ಆಗಲ್ಲ, ಟೈಟ್ ಆಗಲ್ಲ, ಟೈಟ್ ಟೈಟ್ ಆಗಲ್ಲ.
ಅಶೋಕಣ, ನೀವು ಯೂಟ್ಯೂಬಿಗೆ ಹಾಕ್ತಾರ ಮೇಲೆ ಮಲ್ಪೆಯವರೆಲ್ಲ ಫೋನ್ ಮಾಡ್ಯಾರ ಮತ್ತೆ ಈ ಮೀನು ಹಿಡಿಯೋರು ನೀವು ಮೂರು ಜನ ಅಂತೇಳಿ.
ಹ್ಞೂ, ಯಾಕೆ ಅಲ್ಲ?
ಒಂದು ಹೋದಂಗೆ ಆತ.
ನೋಡ್ಬಾರ್ದು.
ನೀವು ಹೇಳಂಗಿಲ್ಲ.
ನೀ ಕೊಯ್ಯಿ ಹಾಕ್ತಲ್ಲ ಸಿಕ್ಕಿದೆ ನಂಗೆ.
ಕ್ಲೀನಾಗಿ.
ಸೂಪರ್. ಆಯ್ತು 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 ಬಿಡ.
Take this ಬಾವ್.
ಏಯ್.
ಆನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಇವರು ವಿಡಿಯೋ ಮಾಡೋರು, ನಾವು ಇವ್ರಿಗೆ ಹೆಲ್ಪ್ ಮಾಡೋದು.
ಕಾಚದಲ್ಲಿ.
ಅಣ್ಣ, ಇಲ್ಲೇ ಹಾಕಣ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಲ್ಲೇ ಹಾಕು. ಅಣ್ಣ, ಇದು ಮಾತ್ರ ಹೆರ್ಕ್ಲೇಬೇಕು.
ಹೌದೌದು.
ಒಂದೊಂದು ಒಂದೊಂದು.
ನೀ ಯಾರ ನನ್ನ ತಲೆ ಮೇಲೆ ಹಾಕ್ತಿಲ್ಲ. ಡಿಂಗ್ರಿನ ಹಾಡ.
ನಾನು ನಿಮ್ಮ
ಚೀಲ ತರ್ರೋ.
ಬಾಲ ಹಿಂದ್ಗಡೆ ಹಾರ್ತದೆ ಕಾಣ್ತಿಲ್ಲ.
ಇಲ್ಲ, ಒಂದೆರಡು ಸಲ ಹೋಗ್ರ ಮತ್ತೆ ಅಲ್ಲಿ ಹೋಗ್ಬರೋಣ.
ಅಣ್ಣ, ಇದನ್ನ ಎಡಿಟ್ ಮಾಡಕ್ಕೆ ಎಷ್ಟು ದಿನ ಬೇಕು?
ಸುಮಾರು ದಿನ ಬೇಕು ನಾವು.
ಎಲ್ಲ ಏನು ಮಳೆಗಾಲ ಹಿಡಿತಾ?
ಒಂದ್ ದಿವಸ.
ಹಾಂ, ಮಳೆಗಾಲ ಏನು ಬೇಡ, 2 ದಿವಸ ಸಾಕು.
ಮಳೆಗಾಲ ಬರುತ್ತಾ? ಬಾರ ಈ ಶಿಷ್ಯ.
ಆರೋಗ್ಯ ನೋಡಿದ್ಯಾ?
ಹಾ, ನೋಡ್ದೆ. ಎಲ್ಲ ಆ ಕಡೆ ಹೋಗಿರ್ತಾವಣ್ಣ.
ಯಾಕಡೆ
ಒಂದಪ್ಪ.
ಮನೆ ಗೊತ್ತಿಲ್ಲ.
ಅಣ್ಣ, ಇಲ್ಲ ಹಾಕು, ಇಲ್ಲ ಹಾಕು, ಇಲ್ಲ ಹಾಕು, ಇಲ್ಲ.
ಒಂದೆರಡು ನೋಡು, ಸಾಕು.
ಇದಾವ.
ಅಲ್ಲ ಐತ್ ನೋಡ ಒಂದು.
ಹೋಗಿರ್ತೀನಿ, ಲಾಸ್ ಇಲ್ಲ.
ಬರೀ ಕೆಸರಲ್ಲಿದ್ದವು.
ಹ್ಞೂ, ಪ್ಯಾರಿಸ್ಗೆ ಬರೋದು.
ನೋಡಲ್ಲ ಐತಲ್ಲ.
ನೋಡ ನೋಡ, ಇಲ್ಲಿ ನೋಡ, ಇದಕ್ಕಿಂತ ದೊಡ್ಡದು ಬೇಕೇನಾ? ಹಾ.
ಸಕ್ಕ ಶೈನಿ.
ಎಲ್ಲ ಸರ್ ಹೊಟ್ಟೆ ಕಾಣ್ದಲ್ಲ, ಕಟ್ಬಿಡ್ಬೇಕು ಕಲ್ಲು.
ಅಷ್ಟಕಣ ಬೇಕು.
ಹ್ಞೂ,
ಬಳಸ.
ಬಡವಲ.
ಬಡವಲ.
ಚೋಟವಲ. ये बच्चे,
ಈಗ ನೋಡ,
ಹಾಂ ಹಾಂ,
छोटे बच्चे मालूम है, छोटी बच्ची
ತಿಂತೀರಿ
ಅದ್ರ ಮಗು.
और छोटी बच्ची.
ಅವರಿಗೆಲ್ಲ ಹೇಳಿ ಅಪ್ಪ ಅಮ್ಮನೇ ಸಿಗಕ್ಕೆ ಹೇಳಿ ಅವರಿಗೆ.
ಇಲ್ಲ,
ಆ ಕೈ ಮೇಲೆ ಮಾಡ್ತಾ,
ಬಿಡೆ.
ಗಿರ್ಲಿ ಗಿರ್ಲಿ.
ಇಲ್ಲ ಇಲ್ಲ ಕಣ ಕಾಣ್ತಲ್ಲ ಮರ್ಯ.
ಇವರು ಅನಿಲ ಅರುಣ ಬರೋದ್ರಿಂದ ನಮಗೆ 2 ಕೆಜಿ ಮರಳು ಅಲ್ಲಿಗೆ ಬರುತ್ತೆ, ಅಲ್ಲಿಗೆ ಬರುತ್ತೆ.
ಹ್ಮ್ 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 ಇಲ್ಲ ಹಾಕಿನ. ಇಲ್ಲ, ದೊಡ್ಡದು ನೋಡ್ದೆ.
ಅಲ್ಲೇ ಐತಲ್ಲ.
ಹ್ಮ್.
ಒಂದು ತಲೆ ಮೇಲೆ ಹೊಡೆ ಅವನಿಗೆ.
ಇದಂತ ಮೀನಿದು ಕೊಳಸ.
ಕೊಳ್ಸ.
ಇಲ್ಲ, ಕೊಳ್ಸಾನ. ಅಲ್ಲ, ಆ ಡ್ರಮ್ ಹತ್ರ ಹೋಗ್ರಾ? ಹೋಟಿ ಹೋಟಿ ಹೋಟಿ, ಎಲ್ಲ ಹೋಟ ಒಂದ್ ಕಡೆಯಿಂದ ಹೋಟ.
ನಮ್ಮ ಹುಡುಗರು ಮಲ್ಪೆಲಿ ಟ್ರೈನಿಂಗ್ ಆಗಿ ಬಂದವರು.
ಕೆಸರಲ್ಲಿ ನಾನು ಅದೇ ಮೆಟ್ಟು ಹೋಗ್ಬಿಟ್ಟ ನೋಡಿ ಬೈಯ ನಂಗೆ.
ಒಂದು 2.
ಇಲ್ಲ ಸರಿ ಮನೆ ಬಿಡ್ಲಿ.
ಒಂದು 1.5 ಕೆಜಿ ಮೇಲೆ ಇದೆಯಾ?
ಅಯ್ಯಯ್ಯ, ಜೀವಂತ ಇರ್ಬೇಕಾಯ್ತಾ ಈಟಿಗೆ.
ನೀರ್ ಪೂರ್ತಿ
ಮನ್ಸು ಜಾಸ್ತಿ ನೀವು, ಮನ್ಸು ಜಾಸ್ತಿ ನೀವು.
ಹಾಂ, ಮನುಷ್ಯ ಜಾತಿ.
ನೀರ್ ಹೋಗಿದ್ರೆ ನಾವು ರಜೆ
ಕರೆಕ್ಟಾಗಿ ಅನ್ನ ತಿಂತೀರ ಅಂತ ಇಲ್ಲ ಅಣ್ಣ, ಇನ್ನೂ ಉಪವಾಸ ಇದ್ದೀವಿ ಅಂತ.
ಹ್ಞೂ ಹ್ಞೂ
ಇದು ಇಲ್ಲ ಹಾಕ.
ಅರೆ ಬಿಡ, ಅಲ್ಲಿ ಬಿಡ. ಸೈಡ್ ಗಿಡ
ಉಲ್ಟಾ ಇಡ.
ಹೊಟ್ಟೆಗೆ ಮೀನು ತಿಂತೀವಿ ಇವತ್ತು ಅನ್ಬೇಕಿತ್ತು.
ಏನು ಯಾರಿಗಿಡ?
ಹ್ಞೂ, ಇಲ್ಲಿ ನೋಡಿ ಅಲ್ಲಿ.
ತಿಮ್ಮಿಂಗಿಡ, ತಿಮ್ಮಿಂಗಿಡ.
ಮೊಸಳೆ. ನಾನು ಕಪ್ಪೆಯ ಮರಿ.
ನಾನು ಎಂತ,
ಪಪ್ಪು ಎದ್ನಲ್ಲ.
ಓ
ನಾನು ಮೀನಲ್ಲ.
ನಾನು ಮೀನಲ್ಲ, ಕಪ್ಪೆಯ ಮರಿ.
ನನ್ನನ್ನು ಕರೆದಿರಾ? ನಾನು ಮೀನಲ್ಲ, ನಾನು ಕಪ್ಪೆಯ ಮರಿ. ನೀವು.
ಮೈಗೆಲ್ಲ ತಾಕ್ಸ್ತಾನೆ ವ್ಯವಸ್ಥೆ.
ಎಂತ ಮಾಡತ್ ಹೇಳಿ ನೀವು ಅಂಕಲ್ ಎಂತದ ಮಾಡಕ್
ಎಂತ ಬಂದದ್ದು?
Fish fish.
ಎಲೆ ತೆಗಿ, ಎಲೆ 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 ತೆಗಿ.
ಅದು ಫ್ರೀ.
ಸಿಕ್ತೇನ್ ಮಾರ್ರೆ,
ಜಿಲೇಬಿ ಅಲ್ಲಿದೆ.
ಸಿಕ್ಕಿತ್ತು ಅಣ್ಣ, ಜಿಲೇಬಿ ಇದ್ದು.
ಎರಡು ಕರೆಕ್ಟ್ ಒಂದು ಗಲಾಟೆ ಮಾಡೋದಿಗೆ ಸಿಗ್ತಾವ.
ಅದು ದೊಡ್ಡದು ಅದೇ ಟೈಮ್ ಅಂತಲ್ಲ.
ಒಂದು ಬಲೆ ಬಂತು, ಒಂದು ಸುಶಾಂತ್ ಹಿಡ್ಕೊಡು.
ಇದು ಜಿಲೇಬಿ.
ನೋಡಿ ಇದು ಫಾರಂ ಮೀನು.
ನಾಯಿ ಕಿಸ್ಕೊಂಡು ಹೋಗುತ್ತೆ, ನಾಯಿ ಕಿಸ್ಕೊಂಡು ಹೋಗುತ್ತೆ.
ಬೂದಿಗೆ ಹೊತ್ತು ನೋಡೋದು.
ಒಳ್ಳೆ ಹೊಸ್ಕಿ ಆಗ್ಲಿ ಈಗ.
ಒಳ್ಳೆ ಹಸಿಗೆ ಆಗ್ಲಿ.
ಅವನಿಟ್ಲ ಹಾಕ.
ಎಂತ ಮಾಡ್ತಾರೋ ಮಾರ್ರೆ.
ತಲೆ ತಲೆ
ಅಣ್ಣ ಇಷ್ಟೇನಾ?
ಇಲ್ಲ, ಸಚಿನ್ ತಗೊಂಡು ಮನೆಗೆ ಇಟ್ಟು ಬಂತ ಸಾರಿ ಕೊಟ್ಟೇನ.
ಇದೊಂದು ಮಾತ್ರ ಸುಶಾಂತನ ಮುಟ್ಟಿದ್ದು ಸಿಕ್ತು. ಭಾರಿ ಟೇಸ್ಟ್.
ನಾನು ಕಣಿ ಕಂಡೆ.
ಬರೆಯೋದ್ ಅವ್ರು ಬರೆಯ ಚಂದನೆ.
ಯಾರಿಲ್ಲ.
ಅನಿಲನ ಹೆಸರು ಎಂತದ ಮಾಡಿರ್ತಾರೆ, ನಯನನ ಹೆಸರು ಎಂತದೋ ಆಗಿರ್ತದೆ. ನಾವು ಚಂದ ಬುಕ್ ಬರ್ದಿಡೋದು, ಅವ್ರು ಒಂದ್ ದಿವಸ ಬರೆಯೋದು, ಹಾಳು ಮಾಡೋದು.
ಅಲ್ಲಿ ನೀರು ಕೇಳಿದ್ರೆ ಕೊಡ್ತಾರೆ ಕಣ.
ಕುಡಿಯೋಕಲ್ಲ ಕಣ, ಬಾಯಿ ಮುಖ.
ಬುಕ್ ಅವ್ರಿಗೆ ತಂದು ಕೂಡ ಅಲ್ಲಿ ಹೋಗಿ. ಅಣ್ಣ ಯಾಕೆ ಕರಿಯಾಗೇನೆ?
ಅಣ್ಣ ಕರಿಯಾಗಿದ್ದಾನೆ ಬಿಡಿ ಸೇದಿ ಜಾಸ್ತಿ.
ಬೀಡಿ ಸೇದಿದ ಅಂತ.
ಇದು ಹೊಗೆ ನಿಂತಿರ್ಬೇಕು.
ಅಲ್ಲಿ ನೋಡ, ಸೂಪ ಮುಖ ಮುಚ್ಕೊಳ್ಳೋದು. ನನಗೆ ತಗಾದ್ರಂತೆ.
ಮೋಸ್ಟ್ಲಿ ಇವನ ಅಪ್ಪ, ಅಮ್ಮ ಬೆಳ್ಳಗೈತೆ,
ಹ್ಮ್ ಹ್ಮ್ ಅಪ್ಪ ಎಣ್ಣೆ ಹೊಡೆದು ಎಣ್ಣೆ ಹೊಡೆದು ಎಣ್ಣೆ ಹೊಡೆದು ಹಂಗಾಗಿದ್ದಾನೆ.
ಅಮ್ಮ ಸಿಗ್ಲ ನೋಡೋಣ.
ಹೌದು ಹೌದು.
ಹಾ, ದೊಡ್ಡವನು ಚಿಕ್ಕವನು ಅಪ್ಪಯ್ಯ
ನೀವು ಅಪ್ಪ
ಆಮೇಲೆ
ಅಮ್ಮ ಇಲ್ಲ,
ಹುಡುಕ್ತೀನಿ ತಡಿ.
ಅಮ್ಮ ಸಿಕ್ಕಿಲ್ಲ.
ಅಯ್ಯ, ಅಮ್ಮ ಸಣ್ಣ ಐತಲ್ಲ.
ಇದು ಇದು ಇದು.